ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತೊಂದು ನಿಮಗೆ ಮನೆಯಲ್ಲೇ ಯಾವ ರೀತಿ ಶಾಂಪು ರೀತಿಯಾಗಿ ನಾವು ಹೆಡ್ ಬಾತ್ ಮಾಡುವಾಗ ಶಾಂಪೂ ಬದಲು ಕೆಮಿಕಲ್ ಯುಕ್ತ ಶಾಂಪುಗಳನ್ನು ಅವಾಯ್ಡ್ ಮಾಡಿಬಿಟ್ಟು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಇದರಿಂದ ಹೇರ್ ಫಾಲ್ ಜಾಸ್ತಿ ಆಗ್ತತೆ. ಶಾಂಪೂ ಉಪಯೋಗಿಸಿ ಕೆಮಿಕಲ್, ಆ ಶಾಂಪು ಈ ಶಾಂಪು ಅಂತ ಹೇಳ್ತಾರೆ, ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅದನ್ನು ಉಪಯೋಗಿಸ್ದಂಗೆ ನಮಗೆ ಹೇರ್ ಫಾಲ್, ನಮಗೆ ಡ್ಯಾಂಡ್ರಫ್ ಹೋಗುತ್ತೆ, ಮತ್ತು ವೈಟ್ ಹೇರ್ಸ್ ಆಗೋದಿಲ್ಲ, ಲಾಂಗ್ ಹೇರ್ಸು ತಿಕ್ಕನಿಂಗ್ ಆಗಿ ನಮಗೆ ಲಾಂಗ್ ಹೇರ್ ಬೇಕು, ತಿಕ್ಕನಿಂಗ್ ಆಗಬೇಕು ಅಂತಂದರೆ ಇದನ್ನು ಉಪಯೋಗಿಸ್ಬೇಕು. ಶಾಂಪೂನ ಬಿಟ್ಬಿಡಿ. ಯಾಕಂದರೆ ನಾವೆಲ್ಲ ಬೇಜವಾಬ್ದಾರಿ ಮಾಡ್ತೀವಿ, ಲೇಜಿತನ ಮಾಡ್ತೀವಿ, ಯಾರು ಮಾಡ್ಕೊತಾರೆ ಹಂಗೆ ಹಿಂಗೆ ಅಂತೇಳಿ. ಅಂಥವ್ರು ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಹೇರ್ ಫಾಲ್ ಕಂಟ್ರೋಲ್ ಆಗಬೇಕಂತಂದ್ರೆ ನಾನು ಆಯಿಲ್ ತಯಾರು ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಚ್ಚುತ್ತಾ ಇದ್ದೀನಿ. ಇವಾಗ ಇದು ಬೆಟ್ಟದ ನೆಲ್ಲಿಕಾಯಿ ಫ್ರೆಂಡ್ಸ್, ಇದು ನೋಡ್ತಾ ಇರಬೇಕು. ಇದು ಬೆಟ್ಟದ ನೆಲ್ಲಿಕಾಯಿ, ಇದು ಶೀಗೆಕಾಯಿ. ಅದನ್ನು ಬೀಜ ಕುಟ್ಟಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಬೀಜ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇದು ಫೈನ್ ಪೌಡ್ರ್ ಮಾಡ್ತೀನಿ. ಫೈನ್ ಪೌಡ್ರ್ ಮಾಡಿ ಇದಕ್ಕೆ ನಾನು ಇದನ್ನು ದಾಸವಾಳದ ಹೂವು ದೇವರಿಗೆ ಮುಡ್ಸಿತ್ತೀನಲ್ಲ, ಈ ಥರ ದೇವ್ರಿಗೆ ಮುಡ್ಸಿಟ್ಟಿದ್ದೀನಲ್ಲ, ಅವು ಬಾಡೋದ್ಮೇಲೆ ಅವು ಈ ಥರ ನೆರಳಲ್ಲಿ ಒಣಗಿಸ್ಬಿಟ್ಟು ನೋಡಿ, ಈ ರೀತಿ ಬಿಸಿನೀರಿನಾಗೆ ನೆನೆಸಿಡಬೇಕು ಹಾಫ್ ಆನ್ ಅವರು. ಆಮೇಲೆ ಸ್ನಾನ ಮಾಡುವಾಗ ಇದು ಶಾಂಪು ರೀತಿ ಹಾಕ್ಕೊಂಡು ತಲೆಗೆ ತೊಳ್ಕೊಂಡ್ರೆ ಸ್ವಚ್ಛ ಆಗ್ತವೆ ಹೇರು, ಹೇರ್ ಫಾಲ್ ಆಗಲ್ಲ. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಬರಬೇಕು. ಒಂದೇ ದಿನಕ್ಕೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಹಂಗೆ ಹಿಂಗೆ ಅಂತಲ್ಲ, ಒನ್ ಮಂತ್ ಉಪಯೋಗಿಸ್ತಾ ಬರ್ತಾ ಇರಬೇಕು. ಡೈಲಿ ಇದನ್ನೇ ಕಂಟಿನ್ಯೂ ಮಾಡಬೇಕು. ಒನ್ ಮಂತ್ ಒಳಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಏನು ಡೈಲಿ ಸ್ನಾನ ಮಾಡಲ್ಲಲ್ಲ, ಒನ್ ಮಂತ್ ಅಂದರೆ ವೀಕ್ಲಿ 2 ಟೈಮ್ಸ್ ತಲೆ ಸ್ನಾನ ಮಾಡ್ತೀರಾ. ಹಾಗಾಗಿ ಇದನ್ನೇ ಉಪಯೋಗಿಸ್ತಾ ಬರಬೇಕು ನೀವು. ಚೆನ್ನಾಗಿ ನೆನಿಬೇಕು ಬಿಸಿನೀರೊಳಗೆ ಹಾಫ್ ಆನ್ ಅವರ್ ಇದು. ಆಮೇಲೆ ವಾಶ್ ಮಾಡಿರಿ. ರಿಸಲ್ಟ್ ತುಂಬಾ 100% ಅಲ್ಲ, 200% ನಿಮ್ಗೆ ಸಿಕ್ಕೇ ಸಿಗುತ್ತೆ. Okay, bye, thank you.